ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಚಿಂಚೋಳಿ ತಾಲೂಕಿನ kanakapura ಗ್ರಾಮದಲ್ಲಿ ಸುಮಾರು ಒಂದು ವರ್ಷವಾದರೂ ಕೂಡ ಗ್ರಾಮಸ್ಥರಿಗೆ ಕುಡಿಯಲು ನೀರಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿದ್ದಾರೆ. kanakapura ಗ್ರಾಮದಲ್ಲಿ 8 ದಿನಗಳಲ್ಲಿ ಕುಡಿಯುವ ನೀರು ಬರಬೇಕು, ಇಲ್ಲದಿದ್ರೆ ಮುಂಬರುವ ದಿನಗಳಲ್ಲಿ ಉಗ್ರ ಹೋರಾಟವನ್ನ ಮಾಡ್ತೇವೆ ಅಂತ ಜೈ ಕನ್ನಡಿಗರ ಸೇನೆಯ ತಾಲೂಕು ಅಧ್ಯಕ್ಷರಾದ ಭಾಗ್ಯವಂತ ಕೆ ಶಾರದಾ ಅವರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಜೈ ಕನ್ನಡಿಗರ ಸೇನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಶ್ರೀ ದತ್ತು ಬಾಸಗಿ, ಜೈ ಕನ್ನಡಿಗರ ಸೇನೆ ಯುವ ಘಟಕ ಅಧ್ಯಕ್ಷರಾದ ಶ್ರೀ ನಂದಕುಮಾರ್ ಬಿರಾದರ್, ಜಗಪ್ಪ ಮೇತ್ರಿ, ಮಹೇಶ್ ವಾಗಿ, ಸುಮಿತ್ರಾ ಬಗನ್, ರೇವಣ್ಣಮ್ಮ ಚೆನ್ನೂರ್, ಅರುಣಮ್ಮ ಶಾರದಾ, ಬಕ್ಕಮ್ಮ ಒಗ್ಗಿ, ಜಫರ್ ಬಳಗಾರ್, ಮೈತಾಫ್ ಪಿಂಜಾರ್, ಜಾಗಪ್ಪ ಮೈತ್ರಿ ಹಾಗೂ kanakapuraದ ಗ್ರಾಮಸ್ಥರು ಈ ಬೇಡಿಕೆಯನ್ನ ಇಡ್ತಿದ್ದಾರೆ. ವರದಿ Zaranappa B Talwar, news 26 Kannada, Chincholi.
ಬೇಕು ಅಯ್ಯಯ್ಯೋ ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಸಂಘಟನೆ ಒಕ್ಕೂಟು ಜೈ ಕನ್ನಡ ಸಂಘಟನಾ ಸೇನೆ ಅಧ್ಯಕ್ಷರಾಗಿರ್ತಾರ ಭಾಗ್ಯವಂತ ಸರ್ ಕನಕಪುರ.
ಬಗೆಹರಿಸ್ಲಕ್ ಪ್ರಯತ್ನ ಪಡ್ತೀವಿ.
ನಮ್ಮ ಅಕ್ಕ ತಂಗಿಯವ್ರಿಗೆ ಯಾವುದೇ ಈ ತರ ನೀರು ತುಂಬಿಕೊಂಡಿದ್ರಪ್ಪ ಅಂದ್ರೆ ಅವ್ರಿಗೆ
ಇದೇನ್ ಬಗೆಹರಿಸಲ್ಲ ಅಂತ. ನಾನೇ ಹೋಗಿ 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 ನಾನೇ ಹೋಗಿಲ್ಲ.
ನೋಡ್ರಿ ಆಯ್ತಾ?
PDO sir ಕೇಳ್ತಾರ, ಕೇಳ್ತಾರೆ.
ಇದು ಒಂದ್ ಇದು ಇದ್ರಾಗ ಏನೇನಾದ್ರು
ಹಾಂ ಸರ್.
ಎಲ್ಲಿ ಅದು ನಾ ಹೇಳ್ತೇನೆ ಸರ್.
ಓದ್ ಹೇಳಿ. ಒಂದ್ಸಾರಿ ಓದ್ ಹೇಳು.
ಕೂಲಿ ಕೊಡ್ಬೇಕು ಸರ್, ಕೂಲಿ. ಹಾಂ, ಓದಿ ನಾ ಫಾಸ್ಟ್ ಓದ್ತೀನಿ.
ಇದಾಗಿತ್ತು ಈ ದಿನದ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.